ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ವಿಜಯದಶಮಿ ನಿಮಿತ್ತ ಭವ್ಯ ಪಥಸಂಚಲನವನ್ನ ದಿನಾಂಕ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ರವಿವಾರ ಸಂಜೆ ನಾಲ್ಕು ಗಂಟೆಗೆ belagaviಯ ಸರ್ದಾರ ಮೈದಾನದಿಂದ ಪ್ರಾರಂಭಿಸಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಲಿಂಗರಾಜ ಮೈದಾನಕ್ಕೆ ಸಮಾರೋಪಗೊಳ್ಳುವುದು. ಎಲ್ಲರೂ ಕುಟುಂಬ ಸಮೇತರಾಗಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ.
ರಾಷ್ಟ್ರೀಯ ಸ್ವಯಂಸೇವಕ ಸಂಘ ತನ್ನ ನೂರು ವರ್ಷವನ್ನು ಪೂರೈಸಿ ಶತಾಬ್ದಿಯನ್ನು ಆಚರಿಸುವಂತಹ ಈ ಒಂದು ಸುಂದರ ಗಳಿಗೆಯಲ್ಲಿ belagaviಯಲ್ಲಿ ನಾಳೆ ದಿನಾಂಕ ಹನ್ನೆರಡು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಐದು ಗಂಟೆಗೆ ಸಾವಿರಾರು ಸಂಖ್ಯೆಯ ಗಣವೇಶಧಾರಿಗಳಿಂದ ಪಥಸಂಚಲನ ನಡೀತಿರುವಂಥದ್ದು. ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯನಾಗಿ, ಒಬ್ಬ ಸ್ವಾಭಿಮಾನಿ ಸ್ವಯಂ ಸೇವಕನಾಗಿ, belagavi ನಾಗರಿಕನಾಗಿ ಸಂಘ ಹಾಗೂ ಎಲ್ಲ ಸ್ವಯಂ ಸೇವಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಲು ಇಷ್ಟಪಡ್ತೇನೆ. ಅದರ ಜೊತೆಗೆ ನಾಳಿನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಾಗವಹಿಸಿ ತಾವು ಮಾಡುತ್ತಿರುವಂತಹ ರಾಷ್ಟ್ರ ಸೇವೆಯ ಕಾಯಕವನ್ನು ಇನ್ನೂ ಹೆಚ್ಚೆಚ್ಚು ಮಾಡುವಂತಹ ಶಕ್ತಿಯನ್ನು ತಾಯಿ ಭಾರತ ಮಾತೆ ತಮಗೆಲ್ಲ ಕರುಣಿಸಲಿ, ಕರುಣಿಸುವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ನಾಳಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಭಾಗವಹಿಸಬೇಕು, ನಮ್ಮ ಜೊತೆ ಕೈ ಜೋಡಿಸಬೇಕು ಅಂತ ಹೇಳಿ ಎಲ್ಲರಲ್ಲೂ ಮನವಿಯನ್ನು ಮಾಡ್ತೇನೆ.
ಸರ್, ನಾಳೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
ನಾಳೆ ಸಂಜೆ ನಾಲ್ಕು ಗಂಟೆಗೆ ಎಲ್ಲರೂ ಸರ್ದಾರ್ ಮೈದಾನದಲ್ಲಿ ಸೇರಬೇಕು. ಸರಿಯಾಗಿ ಐದು ಗಂಟೆಗೆ ಸಂಚಲನ ಶುರು ಆಗ್ತದೆ. ಅದಾದ ನಂತರ belagaviಯ ಲಿಂಗರಾಜ್ ಮೈದಾನದಲ್ಲಿ ಎಲ್ಲ ಜನ ಸೇರಿ, ನಮ್ಮ ಸ್ವಯಂ ಸೇವಕರೆಲ್ಲ ಸೇರಿ ಒಂದು ಉತ್ಸವ ಕಾರ್ಯವನ್ನು ಮಾಡುವಂಥದ್ದು. ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಕುಟುಂಬ ಸಹಿತರಾಗಿ ಪಾಲ್ಗೊಳ್ಳಬೇಕು. ರಾಷ್ಟ್ರ ಸೇವೆಯನ್ನು ಕಾಯಕ ಮಾಡ್ತಾ ರಾಷ್ಟ್ರ ಸೇವೆಯ ಕಾಯಕವನ್ನು ಮಾಡ್ತಿರುವಂತಹ ಸಂಘದ ಸ್ವಯಂ ಸೇವಕರಿಗೆ ತಾವು ಸೇರ ಜೋಡಿ ತಾವು ಜೊತೆ ಸೇರಿ ಕೈ ಜೋಡಿಸಿ ತಮ್ಮ ಮಕ್ಕಳನ್ನು ಮುಂದಿನ ಪೀಳಿಗೆಯನ್ನು ರಾಷ್ಟ್ರದ ಸೇವೆ ಮಾಡುವಂಥ ಕಾಯಕದಲ್ಲಿ ಸೇರಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತೇನೆ. ಮಹಾಂತೇಶ್ ಒಕ್ಕೊಂದ್, belagavi. belagavi ಭಾರತೀಯ ಜನತಾ ಪಾರ್ಟಿಯ ಉಪಾಧ್ಯಕ್ಷ ಹಾಗೂ ಸಮಾಜ ಸೇವಕರು ಮಹಾಂತೇಶ್ ಒಕ್ಕೊಂದ್.